ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ? ಚಿಂತೆ ಹಿಮ್ಮುಖರನ್ನಾಗಿಸಿದರೆ ಚಿಂತನೆ ಮುಮ್ಮುಖರನ್ನಾಗಿಸುತ್ತದೆ. ಸೊ ನಾವು ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು ಅಥವಾ ಹಿಂದಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಇರ್ತವೆ. ಸೊ ಚಿಂತೆ ಮುಮ್ಮುಖರನ್ನಾಗಿಸುತ್ತದೆ. ಯಾವುದು? ಚಿಂತನೆ. ಚಿಂತೆ ಹಿಮ್ಮುಖರನ್ನಾಗಿಸುತ್ತದೆ. ಈ ಚಿಂತೆ ಏನು, ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ಚಿಂತೆ. ನನಗೆ ಹೆಂಗಾಗೋಯ್ತು, ನನ್ನ ಹಣೆ ಬರ ಸರಿ ಇಲ್ಲ ಅಂತ ಅನ್ಕೊಂಡು ಸಿಕ್ಕಾಪಟ್ಟೆ ಜನ ಚಿಂತೆ ಮಾಡಿ ಚಿಂತೆ ಮಾಡಿ ಬೇಗ ಚಿತೆ ಸೇರ್ತಾರೆ ಇರ್ತಾರೆ. ಸೊ ಅದಕ್ಕೇನೆ ಚಿಂತೆಗೂ ಮತ್ತು ಚಿತೆಗೂ ಒಂದೇ ಒಂದು ಸೊನ್ನೆಯ ವ್ಯತ್ಯಾಸ ಅಂತ ಹೇಳ್ತಾರೆ. <laughs> ಸೊ ನಿಮಗೇನನ್ಸ್ತದೆ, ನೀವು ಕಾಮೆಂಟ್ ಮಾಡುವಂತೆ. ಈಗ ಚಿಂತನೆ ಅಂದ್ರೇನು? It is an idea. Okay, ಚಿಂತನೆ ಮಾಡುವುದರ ಮೂಲಕ ನಿಮ್ಮ ಮೆದುಳಿನ ಭಾಷೆ ಅದು, ಮೆದುಳಿನಲ್ಲಿ ನಡೆಯುವ ಕ್ರಿಯೆ, ಪ್ರಕ್ರಿಯೆ. ಚಿಂತನೆ ಮಾಡ್ತಾ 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 ಮಾಡ್ತಾ, ನಮ್ಮ ಬ್ಯಾಕ್ಗ್ರೌಂಡಲ್ಲಿರೋ ಚಿತ್ರ ಏನು ಹೇಳ್ತಾ ಇದೆ ಅಂದರೆ ಲೆಫ್ಟ್ ಬ್ರೈನು ರೈಟ್ ಬ್ರೈನು ಹೆಂಗೆ ಹೆಂಗಿರ್ತದೆ ಅಂತ ಒಬ್ಬ ಕಲಾವಿದರು ಬರೆದಿರುವಂತಹ ಒಂದು ಚಿತ್ರ ಇದು. ಸೊ ಆರ್ಟಿಸ್ಟಿಕ್ಕು ಇರಬೇಕು, ಮ್ಯಾಥಮೆಟಿಕಲ್ ಆಗೂ ಇರಬೇಕು, ಇವೆರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. When we start thinking many things, especially problem solving mind ಸೆಟ್ಟಲ್ಲಿ ನಾವು when you focus on the solutions, so don't be a part of the problem, be a part of the solution ಅಂತ ಯಾವಾಗಲೂ ಹೇಳ್ತಾ ಇರ್ತಾನೆ. ಐಡಿಯಾಸ್ ರೂಲ್ the world ಅಂತ ಹೇಳ್ತಾರೆ. ಇಡೀ ನಮ್ಮ ಚಿಂತನೆಗಳು ಪ್ರಪಂಚವನ್ನೇ ಆಳುತ್ತವೆ ಅನ್ನುವಂತಹ ಮಾತಿದೆ. ಸೊ ಚಿಂತೆ ಮಾಡ್ತಾ ಚಿಂತೆ ಮಾಡ್ತಾ ಸಾಮಾನ್ಯವಾಗಿ ಸಮಯವನ್ನು ವೇಸ್ಟ್ ಮಾಡ್ತೇವೆ. ಮತ್ತೆ ಗೋಳು ಗೋಳು ಎಲ್ಲರಿಗೂ ಹೇಳ್ಕೊಂಡು ಹೇಳ್ಕೊಂಡು ತಿರುಗ್ತೇವೆ, ಇನ್ನೊಬ್ರು ಸಮಯನೂ ಹಾಳು ಮಾಡ್ತೇವೆ. ಆದ್ರೆ ಚಿಂತನೆ ಆಗಲ್ಲ. ಹೌದು, ನನ್ನ ಹತ್ರ ಸಮಸ್ಯೆ ಇದೆ, but how can I work on this problem? ನಾನು ನಮಗಿರುವ ಈ ಸಮಸ್ಯೆಯನ್ನು ಇಂದ ಹೇಗೆ ಹೊರಬರೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಈಗ ನಮ್ಮ ಮನಸ್ವಿ ಈ ವಿಷಯದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಎಸ್ ಮನಸ್ವಿ.
ನಮಸ್ತೆ. ಚಿಂತೆ ಹಿಮ್ಮುಖರನ್ನಾಗಿಸಿದರೆ ಚಿಂತನೆ ಮುಮ್ಮುಖರನ್ನಾಗಿಸುತ್ತದೆ. ತನ್ನೊಳಗಿನ ಕಿಚ್ಚು ತನ್ನನ್ನು ಸುಡದೆ ಪರರನ್ನು ಸುಟ್ಟಿದೆ ಎಂಬುದೇ. ಅತಿಯಾಗಿ ಚಿಂತೆ ಮಾಡಿದರೆ ಅದು ತಮ್ಮ ಎಲ್ಲ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ.
ಎಸ್ ಎಸ್ ಸಿ ಮನಸ್ವಿ, ಇದು ಫಸ್ಟ್ ರೆಕಾರ್ಡಿಂಗ್.
ಸೊ ಇಲ್ಲೇನಂದ್ರೆ ನಮ್ಮ ಕೋರ್ಸ್ನಲ್ಲಿ ಫಸ್ಟ್ ರೆಕಾರ್ಡಿಂಗ್ದು ರೆಕಾರ್ಡ್ ಮಾಡ್ತೀವಿ, ಪ್ರತಿ ವಾರ ರೆಕಾರ್ಡ್ ಮಾಡ್ತಾ ಇರ್ತೇವೆ. ಇದೇ ಮನಸ್ವಿ ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡಿದ್ರೆ ಒಂದ್ ತಿಂಗಳು 2 ತಿಂಗಳಾದ್ಮೇಲೆ ಹೇಗೆ ಮಾತಾಡ್ತಾ ಇರ್ತಾರೆ ಎನ್ನುವ ವ್ಯತ್ಯಾಸ ಕೂಡ ನಿಮಗೆ ಗೊತ್ತಾಗ್ತದೆ. You can follow any of our online participants. ಮೊದಲು ಹೇಗಿದ್ರು, ಆಮೇಲೆ ಹೇಗೆ ಮಾತಾಡ್ತಾರೆ, before and after proof you are getting at the YouTube. Yes Manasvi, ಮೊದಲನೇ ಸರಿ ಮಾತಾಡೋಕೆ ಹೆಂಗ ಅನ್ನಿಸ್ತಾ ಇದೆ?
Sir, okay sir.
Okay, so no problem. But ಈ ವಿಷಯ ಇದೆಲ್ಲ ಇದು ತುಂಬಾ ಗಹನವಾದದ್ದು ವೀಕ್ಷಕರೇ. ನಾವು ಯಾಕೆ ನಮ್ಮ ಆನ್ಲೈನ್ ಸೆಷನ್ ಅಲ್ಲಿ ಈ ರೀತಿಯ ವಿಷಯಗಳನ್ನ ಕೊಡ್ತಾ ಇರ್ತೀವಿ ಅಂತ ಅಂದ್ರೆ, ನಿಮಗೆ ಒಂದು ಅರಿವು ಉಂಟಾಗಲಿ, ಆ ಡೈರೆಕ್ಷನ್ಲಿ ವಿಷಯಗಳನ್ನ ನಾವು ತೆಗೆದುಕೊಂಡು ಹೋಗೋಣ ಅನ್ನುವಂಥದ್ದೇ ಆಗಿರುತ್ತೆ. ಈ ಟೈಟಲ್ ಅಂತೂ it's very very important, ಎಲ್ಲರಿಗೂ ಅಗತ್ಯ ಇರುವಂತಹ ವಿಷಯ ಸ್ನೇಹಿತರೆ. ಓಕೆ, ಸೊ ನನಗೆ ಯಾರು ಹಿಮ್ಮುಖರಾಗೋದು ನನಗಿಷ್ಟ ಇಲ್ಲ. ನಮ್ಮ ಯೂಟ್ಯೂಬ್ ಫಾಲೋಯರ್ಸ್ಗೂ ಅಷ್ಟೇ, ಸಬ್ಸ್ಕ್ರೈಬರ್ಸ್ಗೂ ಅಷ್ಟೇ. I want everyone to scale up in your life. ಅಂದರೆ ನಾನು ಏನು ಹೇಳ್ತೀನಿ, ಯಾವಾಗ್ಲೂ ಅಪ್ಡೇಟ್ ಮಾಡಿಕೊಂಡು, ಅಪ್ಗ್ರೇಡ್ ಮಾಡಿಕೊಂಡು, ರೀಚಾರ್ಜ್ ಮಾಡಿಕೊಂಡು, ಪಾಲಿಶ್ ಮಾಡ್ಕೊಂಡು, you can script your own future, you can reinvent yourself ಅನ್ನೋದನ್ನ ನಾವು ಗೈಡ್ ಮಾಡ್ತಾ ಇರ್ತೇವೆ. Because everyone is like a power house, ಒಂದು ಶಕ್ತಿಯ ಕೇಂದ್ರ ಪ್ರತಿಯೊಬ್ಬರು. But the thing is that many ಎಷ್ಟೊಂದು ಜನ ಹೇಳ್ತಾರೆ ಯೂಸ್ಲೆಸ್ ಯೂಸ್ಲೆಸ್ ಅಂತ ಹೇಳ್ಬಿಟ್ಟಿರ್ತಾರೆ. No one is useless, but they are useless ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಾವು ನಮ್ಮ ಜೀವನದಲ್ಲಿ ಚಿಂತನೆಗಳನ್ನ ಮಾಡ್ತಾ ಮುಂದೆ ಸಾಗಬೇಕು ಅಂತ ಹೇಳ್ತಾನೆ. ಕಟ್ಟೆ ಎರಿಸ್ವಾಮಿ ಅವರು ಈ ವಿಷಯದ ಬಗ್ಗೆ ಏನ್ ಹೇಳ್ತಾರೆ ಕಾರಣ. ಎಸ್, ಕಟ್ಟೆ ಎರಿಸ್ವಾಮಿ.
ಆತ್ಮೀಯರೇ ನಮಸ್ಕಾರ. ಇವತ್ತಿನ ವಿಷಯ ಬಂದ್ಬಿಟ್ಟು ಚಿಂತೆ ಹಿಮ್ಮುಖರನ್ನಾಗಿಸಿದರೆ ಚಿಂತನೆ ಮುಮ್ಮುಖರನ್ನಾಗಿಸುತ್ತದೆ. ನಿಜ ಗೆಳೆಯರು, ಯಾಕಂದ್ರೆ ಚಿಂತೆ ಮತ್ತು ಚಿಂತನೆ ಎರಡೂ ಮುಖ್ಯ ಮನುಷ್ಯನಿಗೆ. ಚಿಂತೆ ಮತ್ತು ಚಿಂತನೆಗಳ ನಡುವೆ ಸಾಕಷ್ಟು ಅಂತರಗಳಿವೆ. ಎರಡೂ ಸಹ ಯೋಚನೆಯ ಹಾದಿಯೇ ಆದರೂ ಅವೆರಡು ಮನಸ್ಸಿನ ಬೇರೆ ಬೇರೆ ಹಂತಗಳನ್ನು ಅವಲಂಬಿಸಿವೆ. ಈಗಿನ ಮಕ್ಕಳಿಗೆ ಸುಮಾರಾಗಿ ಆ ಚಿಂತನೆ ಎಂದರೇನು ಎಂಬುದು ಇರಲಿ, ಆ ರೀತಿಯ ಒಂದು ಪದವಿದೆ ಅಂತಲೇ ಗೊತ್ತಿಲ್ಲ. ಚಿಂತೆಗಿಂತ ಚಿಂತನೆ ಗಂಭೀರವಾದದ್ದು. ಹಾಗಂತ ಚಿಂತೆ ಮಾಡುವುದು ತಪ್ಪಲ್ಲ. ವ್ಯಕ್ತಿ ಮತ್ತು ವಸ್ತು ವಿಷಯಗಳಿಗೆ ಸಂಬಂಧ ಇದೆ ಈ ಚಿಂತನೆ. ಹಾಗಾಗಿ ಚಿಂತೆ ಇಲ್ಲದ ಮನುಷ್ಯ ಇಲ್ಲ ಇವತ್ತಿನ ಜಗತ್ತಿನಲ್ಲಿ. ಹಾಗಾಗಿ ಚಿಂತೆ ಕ್ಷಣ ಮಾತ್ರದಲ್ಲಿ ಹುಟ್ಟಿ ವರ್ತುಲದಲ್ಲಿ ಸುತ್ತುತ್ತಿರುತ್ತದೆ. ಆದರೆ ಚಿಂತನೆ ಕ್ಷಣ ಮಾತ್ರದಲ್ಲಿ ಮೂಡುತ್ತದೆ. ಆದರೆ ಅದರ ಬೆಳವಣಿಗೆ ಸಾಕಷ್ಟು ಸಮಯ ಬೇಕಾಗುತ್ತದೆ. ಹಾಗಾಗಿ ನಾವು ಚಿಂತೆ ಮಾಡುತ್ತಾ ಹಿಮ್ಮುಖರಾಗುವ ಬದಲು ಚಿಂತನೆ ಮಾಡುತ್ತಾ ಮುಮ್ಮುಖರನ್ನಾಗಿ ಹೋಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
S Eriswamy, ತಾವು ತುಂಬಾ ಚೆನ್ನಾಗಿ ವಿಚಾರವನ್ನ ಮಂಡಿಸಿದ್ರಿ.
ನಮ್ಮ ನಮ್ಮ ಹೊಸ ಹೊಸ ನಂಬಿಕೆಗಳ ಕಡೆಗೆ ನಾವು ಗಮನ ಇಡಬೇಕಾಗ್ತದೆ. ಹೊಸ ಹೊಸ ಚಿಂತನೆಗಳ ಕಡೆಗೆ ಗಮನ ನೀಡಬೇಕು. ನಮ್ಮಲ್ಲಿ ಮೂಡುವ ಹೊಸ ಭಾವನೆಗಳು ಕೂಡ ಮುಖ್ಯ ಆಗತ್ತೆ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಯಾವಾಗ ನಾವು ಈ ರೀತಿ ಆಲೋಚನೆಗಳನ್ನ ಮಾಡ್ತಾ ಹೋಗ್ತಾ ಇರ್ತೇವೆ, ನಮ್ಮ both our inner world and outer world ಕಡೆಗೆ ಗಮನ ಕೊಡಬೇಕು. ನಾನೀಗ ಈ ಹೇಳಿದ beliefs, thoughts, feelings inner world ಅಂತ ಕರೆದ್ರೆ, ಔಟರ್ ವರ್ಲ್ಡ್ಗೆ decisions, actions, results are very important. ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಹತ್ತು ಹಲವಾರು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರಬೇಕಾಗುತ್ತೆ. ಆ ನಿರ್ಧಾರಗಳನ್ನ ಸರಿಯಾದ ರೀತಿಯಲ್ಲಿ, ಸರಿಯಾದ ರೂಪದಲ್ಲಿ ಆಗಾಗ ಆಯಾ ಸಂದರ್ಭದಲ್ಲೇ ತಗೊಳ್ಬೇಕಾಗ್ತದೆ. ಸೊ ಅದೇ ಅಷ್ಟೇ ಅಲ್ಲ, ಸುಮಾರು ಜನ ಕೇವಲ ಮಾತುಗಾರರಾಗಿ ಬಿಡುತ್ತಾರೆ, ಕ್ರಿಯಾಶೀಲರಾಗಬೇಕು. So new actions also required ಅಂತ ಹೇಳ್ತಾ, ಸೊ ಇದು ಏನಾಗ್ತದೆ, you are going to get the new results. So this is the outer world. ಹೊರ ಪ್ರಪಂಚಕ್ಕೆ ನಮಗೆ ತಿಳಿಬೇಕು ಅಂದ್ರೆ ನಾವು ನಿರ್ಧಾರಗಳನ್ನು ಸರಿಯಾಗಿ ತಗೋಬೇಕು, ಕ್ರಿಯಾಶೀಲರಾಗಿರ್ಬೇಕು, ಮತ್ತೆ ರಿಸಲ್ಟ್ಸ್ ಓರಿಯೆಂಟೆಡ್ ಆಗಿರ್ಬೇಕು. We have to keep end in mind. ಯಾವುದೇ ಕೆಲಸ ಮಾಡಬೇಕಾದ್ರೂ ಯಾತಕ್ಕೋಸ್ಕರ ಮಾಡ್ತಾ ಇದ್ದೇವೆ, what is that result we are expecting ಅನ್ನೋದು ನಮಗೆ ಗೊತ್ತಾಗ್ತಾ ಇರಬೇಕಾಗ್ತದೆ. ನಮ್ಮ Mindset ಅನ್ನ ಬದಲು ಮಾಡಿಕೊಂಡ್ರೆ ಎಲ್ಲದಕ್ಕೂ ಚಿಂತನೆ ಮಾಡ್ತಾ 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 ನಮ್ಮೆಲ್ಲ ಸಮಸ್ಯೆಗಳಿಂದ ನಾವು ದೂರ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ವಿಚಾರ ನಿಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಈ ವಿಚಾರ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿದ್ರೆ ತಾನೇ ನಮಗೆ ಗೊತ್ತಾಗೋದು. ನಿಮ್ಮ ಕಾಮೆಂಟ್ ಅನ್ನ ನೋಡೋದಕ್ಕೆ ನಾನು ಸಿದ್ಧವಾಗಿದ್ದೇನೆ. Jayaprakash Nagathihalli ಹಾಗೂ ಟ್ರಾನ್ಸ್ಫಾರ್ಮೇಶನ್ ಅನ್ಲಿಮಿಟೆಡ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಆಲ್ ಅಂತ ಪ್ರೆಸ್ ಮಾಡಿ, ಲೈಕ್ ಮಾಡಿ, ನಾಲ್ಕಾರು ಜನಕ್ಕೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.